ಈ ಬಾರಿಯ ಇಂಡುವಾಳು ಗ್ರಾಮ ಪಂಚಾಯಿತಿಯ ಚುನಾವಣೆಯಲ್ಲಿ
ಅಧ್ಯಕ್ಷರ ಚುನಾವಣೆ.
ಪ್ರತಿ ಸರಿಯಂತೆ ಅಧ್ಯಕ್ಷರ ಚುನಾವಣೆ ನಡೆಯುವ ಸಂದರ್ಭಗಳಲ್ಲಿ ಈ ಬಾರಿ ನಮ್ಮೆಲ್ಲ ಇಂಡುವಾಳು, ಸಿದ್ದೇನಕೊಪ್ಪಲು, ಸುಂಡಳ್ಳಿ, ಮೊಳೆಕೊಪ್ಪಲು, ಕಿರಗಂದೂರು ಎಲ್ಲ ನಮ್ಮ ಪಂಚಾಯಿತಿಯ ಮೆಂಬರ್ಗಳು ಅವಿರೋಧವಾಗಿ ನಮ್ಮ ಶ್ರೀಮತಿಯಾದಂಥ ಶೈಲಜಾ ಸುಂಡಳ್ಳಿ ಸೋಮಶೇಖರ್ ಅವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಈ ಆಯ್ಕೆ ಮಾಡುವ ಒಂದು ಸಂದರ್ಭದಲ್ಲಿ ನಮ್ಮ ಮುಖಂಡರಾದಂಥ ಸಚ್ಚಿದಾನಂದ ಗೌಡಪ್ಪ ಮತ್ತು ಸಿದ್ದೇಗೌಡರು ರಘು ಅವರು, ಪ್ರಸನ್ನರವರು ಹಾಗೂ ಸುಂದರಪ್ಪನವರು ಹಾಗೂ ಉಪಾಧ್ಯಕ್ಷರಾದಂಥ ಸತ್ಯ ಅವರು ಎಲ್ಲರೂ ಸಹ ನಮ್ಮ ಜೊತೆಯಲ್ಲಿ ಸಹಕರಿಸಿ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ನಮಗೇನು ಸಂತೋಷ ಅಂತಂದರೆ, ನಮಗೆ ಅವಧಿ ಮುಖ್ಯ ಅಲ್ಲ, ನಮ್ಮನ್ನು ಅವಿರೋಧವಾಗಿ ಈ ಒಂದು ಮಂಡ್ಯ ಜಿಲ್ಲೆಯಲ್ಲಿ ನಾವು ವೀರಶೈವ ಸಮುದಾಯದವರಾಗಿದ್ದರೂ ಸಹ ಒಂದು ಈ ಸಮುದಾಯ ನಮ್ಮನ್ನು ಗುರುತಿಸಿ ಒಂದು ಅವಕಾಶವನ್ನು ಮಾಡಿಕೊಡ್ತು. ಅದಕ್ಕೆ ಮಂಡ್ಯ ಜಿಲ್ಲಾ ವೀರಶೈವ ಸಮಾಜ ಈ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಗೆ ತುಂಬು ಹೃದಯದ ಅಭಿನಂದನೆಯನ್ನು ನಾವು ಸಲ್ಲಿಸೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಚುನಾವಣೆಯಲ್ಲಿ ನನ್ನನ್ನು ಅಂದರೆ ಶೈಲಜಾ ಸೋಮಶೇಖರಾದ ನಾನು ಸುಂಡಳ್ಳಿ ಗ್ರಾಮ ಪಂಚಾಯಿತಿ ಸುಂಡಳ್ಳಿ ಗ್ರಾಮದ ಸದಸ್ಯಳಾಗಿದ್ದು, ನನ್ನನ್ನು ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಲು ಐದು ಗ್ರಾಮಗಳಾದಂಥ ಇಂಡುವಾಳು, ಕಿರಗಂದೂರು, ಸುಂಡಳ್ಳಿ, ಸಿದ್ದೇನಕೊಪ್ಪಲು, ಮೋಳೆಕೊಪ್ಪಲು ಎಲ್ಲ ಸದಸ್ಯರು ಪರ ವಿರೋಧ ಇಲ್ಲದೆ ನನ್ನನ್ನು ನಾಮಿನೇಷನ್ ಮಾಡಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇದರಲ್ಲಿ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ನನಗೆ ಆಯ್ಕೆ ಮಾಡಲು ಸಹಕರಿಸಿದ ಎಲ್ರಿಗೂ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ.